Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಇಂದಿನ ಯುಗದಲ್ಲಿ ಸಮಾಜದ ಜಾಗೃತಿ ಮೂಡುವ ಸಲುವಾಗಿ ಸಮಾಜದಲ್ಲಿಯ ಅನೇಕ ಸಮಸ್ಯೆಗಳಿಗೆ ಪರಸ್ಪರವಾಗಿ ಸ್ಪಂದಿಸಿ ಅವುಗಳನ್ನು ಸಂಬಂಧಿಸಿದವರಿಗೆ ತಲುಪಿಸುವ ಕಾರ್ಯ, ವಿವಿಧ ಕ್ಷೇತ್ರದಲ್ಲಿ ಕಾರ್ಯ ಮಾಡುತ್ತಿರುವ ದಕ್ಷ ಹಾಗೂ ಪ್ರಾಮಾಣಿಕ ಪತ್ರಕರ್ತರಿಗೆ ರಸಿಕ ಮಂಡಳ ಸಂಕೇಶ್ವರ ವತಿಯಿಂದ ಇಂದು ಪತ್ರಿಕಾ ದಿನಾಚರಣೆ ನಿಮಿತ್ತವಾಗಿ ಸತ್ಕರಿಸಿ ಗೌರವಿಸಲಾಯಿತು. ಈ ಒಂದು ಪತ್ರಿಕಾ ದಿನಾಚರಣೆ ನಿಮಿತ್ತ ದಿವಂಗತ ಜ್ಯೇಷ್ಠ ಮತ್ತು ಶ್ರೇಷ್ಠ ದರ್ಪಣ್ ಮರಾಠಿ ಪತ್ರಿಕೆ ಸಂಪಾದಕರು ಮತ್ತು ಮರಾಠಿ ದಿನಪತ್ರಿಕೆಯ ಪ್ರಥಮ ಸಂಪಾದಕರು ಆಚಾರ್ಯ ಬಾಳಶಾಸ್ತ್ರಿ ಜಾಂಬೇಕರ್ ಇವರ ಜಯಂತಿ ನಿಮಿತ್ತವಾಗಿ ಪತ್ರಿಕಾ ದಿನಾಚರಣೆ ಅಂಗವಾಗಿ ಸಂಕೇಶ್ವರದ ಭವಾನಿ ಮಂದಿರದಲ್ಲಿ ಪತ್ರಕರ್ತರಿಗೆ ಸತ್ಕಾರ ಕಾರ್ಯಕ್ರಮ ಆಯೋಜನೆ ರಸಿಕ್ ಮಂಡಳದವರು ಮಾಡಿದ್ದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದಂಥ ಎಂ ಬಿ ಗಸ್ತೆ, ಕುಮಾರ್ ಗುಡ್ಸಿ, ತೇಜ್ ಪ್ರಭು ಗಡ್ಕರಿ, ಮೊಹಮ್ಮದ್ ಮೊಮಿನ್, ಹುಯಾಯ್ ಘೋರ್ಪಡೆ, ಆನಂದ್ ಸಿಂಧೆ, ಸಚಿನ್ ಸಾವಂತ್, ಪಿ ಡಿ ಪಾಟೀಲ್, ಗಣೇಶ್ ಮಲಬಾದೆ, ಸರ್ಜೇರಾವ್ ಗಾಯಕ್ವಾಡ್ ಇವರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಪುಷ್ಪರಾಜ್ ಮಾನೆ ಮೊದಲಿಗೆ ಸ್ವಾಗತಿಸಿದರು. ಉಪಸ್ಥಿತಿ ಶಶಿಕಲಾ ಮೋರೆ, ಅಮೃತ ಅಮ್ಮನಿಗೆ, ಶಂಕರ್ ಸಪಾಟೆ, ಅಶೋಕ್ ಜಾಧವ್, ಅರವಿಂದ್ ಕುರಾಡೆ, ವಿಜಯ್ ಶಿರ್ಗಾಮೆ, ದುಂಡಪ್ಪ ವಾಳ್ಕಿ, ಶಶಿಕಾಂತ್ ಕಡಗಾವಿ, ರಮೇಶ್ ಶೂರಂಶಿ, ಅಪ್ಪ ಮೋರೆ ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
हार्दिक शुभेच्छा. आज योगायोग म्हणजे आमच्या रसिक मंडळाची पण व्याख्यानमाला सुरू होत आहे. बऱ्याच दिवसापासून स्वप्न होतं माझं पत्रकारांचं एक एक दिवस त्यांचं कौतुक करावं. त्यांनी सर्वांचं कौतुक करतात, खरं तुमचं कोण कौतुक करणार? त्यासाठी आज योगायोग आलेला आहे. तरी तुम्हाला पत्रकारांच्या हार्दिक शुभेच्छा देऊन तुमचं मी भवानी देवामध्ये स्वागत करतो आणि आप्पा मोरेला विनंती करतो, त्यांनी गुलाबपुष्प पेन एक देऊन त्यांचं स्वागत करायचं. नाव.
जानेवारी याच दिवशी जांभेकर शास्त्री यांचं दर्पण हे पाक्षिक चालू झालं आणि याच दृष्टीनं सर्वांना पत्रकाराच्या आमच्या हार्दिक हार्दिक शुभेच्छा.
ಅಂತಾರೆ. ಅಂದ್ರೆ ಆ ಆ ವ್ಯಾಖ್ಯಾನಮಾಲ ಹೇಳೋರು ರಸಿಕ ಇದ್ದಂಗ. ಅವ್ರ ಮಾತು ಮತ್ತು ವ್ಯಾಖ್ಯಾನ ಅಥವಾ ಭಾಷಣ ಶಶಿ ಅಂದರೆ ಸೂರ್ಯ ಉದಯ ಬಂದಂತೆ, ಪ್ರತಿ ಮನುಷ್ಯನ ಜೀವನದಲ್ಲಿ ಹೊಸ ಯುಗ ಪ್ರಾರಂಭ ಆದಂತೆ, ಹೊಸ ದಿವಸ ಪ್ರಾರಂಭ ಆದಂತೆ ಅಂತ ಅದು ಯೋಗ್ಯ ಹೆಸರು.
ಇವತ್ತಿನ ದಿವಸ
ಪತ್ರಕರ್ತ ದಿನಾಚರಣೆ. ಪತ್ರಕರ್ತರು ಅಂದ್ರೆ ಸಮಾಜಮುಖಿಯಾಗಿ ಕೆಲಸ ಮಾಡೋರು. ನಾವು ಸಮಾಜಮುಖಿಯಾಗಿ ಕೆಲಸ ಮಾಡೋರನ್ನ ನೀವು ಒಂದು ನಮಗೆ ಸತ್ಕಾರ ಮಾಡ್ತೀರಂತಂದ್ರೆ ನಾವು ಭಾಳ ಅದಕ್ಕೆ ಒಂದು ಗೌರವಿಸ್ತೇವೆ. ಯಾಕಂದ್ರೆ ಲೀಡರ್ಸ್ ಹೆಂಗಾರ ಇಲ್ಲಿ ನಮ್ಮಲ್ಲಿ ಎಲ್ಲ ಲೋಕಲ್ ಲೀಡರ್ಸ್ ಆಲ್ ಇವ್ರು ಬರೀ ಏನು ಮಾಡ್ತಾರೋ ಯೂಸ್ಡ್ ಆ್ಯಂಡ್ ಥ್ರೋ. ಪತ್ರಕರ್ತರು ಬರ್ತಾರೋ, ಅವ್ರದ್ದು ಡ್ಯೂಟಿ ಐತಿ, ಅವ್ರು ಬರ್ಕೋತಾರೋ, ಹೋಗ್ತಾರೋ, ಹಾಗಿಲ್ಲ. ಆದ್ರೆ ನೀವು ನಮಗೆ ಕರೆಸಿ ಒಂದು ನಿಮ್ಗೆ ನಮ್ಗೆ ಸನ್ಮಾನ ಮಾಡೋದು ಮಾಡೋದ್ರ ಅಂದ ಬಳಿಕ ನಾವು ನಿಮ್ಗೆ ಪ್ರಥಮವಾಗಿ ನಮ್ಮ ಎಲ್ಲ ಪತ್ರಕರ್ತರ ಬಳಗ ಬಳಗದ ವತಿಯಿಂದ ನಾವು ನಿಮ್ಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀವಿ. ಯಾಕಂತಂದ್ರೆ.